ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕ್ಷಯರೋಗ ನಿವೃತ್ತಿ ಫಲವನ್ನು ನೀಡುವ 35ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯೇ ಆಜ್ಞಾ, ವಿಶುದ್ಧ, ಅನಾಹತ, ಸ್ವಾಧಿಷ್ಠಾನ, ಮಣಿಪೂರಕ, ಮೂಲಾಧಾರ ಎಂಬ 6 ಬಗೆಯ ಚಕ್ರಗಳಲ್ಲೂ ಬೇರೆ ಬೇರೆ ತತ್ವಗಳ ರೂಪದಿಂದ ನೆಲೆಸಿ ಕಡೆಗೆ ಪರಿಣಾಮ ರೂಪದಿಂದ ಪರಬ್ರಹ್ಮ ಸ್ವರೂಪಿಣಿ ಎನಿಸುತ್ತಾಳೆ ಎಂಬ ಭಾವ ಈ ಶ್ಲೋಕದಲ್ಲಿ ಕಾಣುತ್ತದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮನಸ್ತ್ವಂ ವ್ಯೋಮ ತ್ವಂ ಮರುದಸಿ ಮರುತ್ಸಾ ರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ಸ್ತ್ವಯಿ ಪರಿಣತಾಯಾಂ ನ ಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಶೇ.
ಹೇ ದೇವಿ, ನಮ್ಮ ಶರೀರದ ಆಜ್ಞಾ ಚಕ್ರದಲ್ಲಿರುವ ಮನಸ್ತತ್ವ, ವಿಶುದ್ಧಿ ಚಕ್ರದಲ್ಲಿರುವ ಆಕಾಶ ತತ್ವ, ಅನಾಹತ ಚಕ್ರದ ವಾಯು ತತ್ವ ಎಲ್ಲವೂ ನೀನೇ. ಸ್ವಾಧಿಷ್ಠಾನ, ಮಣಿಪೂರಕ, ಮೂಲಾಧಾರ ಚಕ್ರಗಳಲ್ಲಿ ಕ್ರಮವಾಗಿ ಅಗ್ನಿ, ಜಲ, ಭೂತತ್ವಗಳು ನೀನೇ ಆಗಿರುವೆ. ಎಲ್ಲ ತತ್ವಗಳು ನೀನೇ. ನಿನ್ನ ಸ್ವರೂಪವನ್ನು ನೀನೇ ಪರಿಣಾಮ ರೂಪದಿಂದ ಶಿವ ಶಿವೆಯಾಗಿ ರೂಪಗಳನ್ನು ಧರಿಸುವೆ. ಇಲ್ಲಿ ಅದ್ವೈತ ತತ್ವದ ಪರಿಣಾಮವಾದವನ್ನು ಹೇಳಲಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯುವ ಅಪೇಕ್ಷೆಯುಳ್ಳವರು ಈ ಶ್ಲೋಕದ ಅರ್ಥವನ್ನು, ಆಳವಾದ ಅರ್ಥವನ್ನು ಅರಿತಿದ್ದರೆ ಆಗ ಸಹಾಯವಾಗುತ್ತದೆ. ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಆ ವಿಡಿಯೋವನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಈ ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಮೂಲಕ ಅರ್ಥಾನುಸಂಧಾನ ಮಾಡುತ್ತಾ ಅದರ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಆ ಮೂಲಕ ಈ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಮಾಡಿಕೊಳ್ಳಬಹುದು. ಇನ್ನು ಇಲ್ಲಿ ತೋರಿಸುವ ಯಂತ್ರ ಸ್ವಲ್ಪ ವಿಶಿಷ್ಟವಾಗಿದೆ. ಈ ಯಂತ್ರದಲ್ಲಿ ಮಧ್ಯೆ ಮಧ್ಯೆ ಕೆಲವೆಡೆ ರೇಖೆಗಳು ಬಿಟ್ಟು ಹೋದಂತೆ ಆಗಿದೆ. ಆದರೆ ಅದು ನಮ್ಮ ತಪ್ಪಿನಿಂದಾಗಿ ಆಗಿರುವುದು. ಏಕೆಂದರೆ ಒಂದು ಹಳೆಯ ಪುಸ್ತಕದಿಂದ ಈ ಚಿತ್ರವನ್ನು ಸ್ಕ್ಯಾನ್ ಮಾಡಿಕೊಳ್ಳಬೇಕಾಯಿತು. ಇದನ್ನು ನಾವೇ ಬರೆಯುವುದು ಕಷ್ಟವಾಗಿತ್ತು. ಆ ಕಾರಣದಿಂದ ತಪ್ಪಾಗಬಾರದೆಂದು ಹಳೆಯ ಪುಸ್ತಕವೊಂದರಿಂದ ಸ್ಕ್ಯಾನ್ ಮಾಡುವಾಗ ಕೆಲವೊಂದು ಕಡೆಗಳಲ್ಲಿ ರೇಖೆಗಳು ಬಿಟ್ಟು ಹೋಗಿವೆ. ಅದನ್ನು ಸಾಧ್ಯವಾದಷ್ಟು ಸರಿಪಡಿಸಲು ಪ್ರಯತ್ನಿಸಿದ್ದೇವೆ. ಆ ರೇಖೆಗಳು ನಿರಂತರ ರೇಖೆಗಳೆಂದೇ ಭಾವಿಸಬೇಕೇ ಹೊರತು ಅಲ್ಲಿ ಮಧ್ಯದಲ್ಲಿ ತುಂಡರಿಸಲ್ಪಟ್ಟಿದೆ ಎಂದು ಭಾವಿಸಬೇಡಿ. ಎಚ್ಚರವಿರಲಿ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. ಇದರ ಒಳಗಡೆ ಬೀಜಾಕ್ಷರಗಳು ಕ್ಷಾಂ, ಕ್ಷೀಂ, ಕ್ಷೂಂ, ಕ್ಷುಂ ಎಂಬ ಬೀಜಾಕ್ಷರಗಳನ್ನು ಬಳಸಲಾಗಿದೆ. ಪೂಜೆಯ ಅವಧಿ 45 ದಿನಗಳು. ಜಪದ ಸಂಖ್ಯೆ 1000 ಬಾರಿ. ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಮತ್ತು ಪಂಚೋಪಚಾರ ವಿಧಿಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳಿಕೊಂಡು ನಿಮ್ಮ ಪೂಜೆ ಜಪದ ಸಮಯಕ್ಕೆ ಪೂರ್ವದಲ್ಲಿ ಅದನ್ನು ಅಳವಡಿಸಿಕೊಂಡು ಆ ಮೂಲಕ ನಿಮ್ಮ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಹಿರಿಯರು ಈ ಪೂಜೆಯ ಸಮಯದಲ್ಲಿ ನೈವೇದ್ಯಕ್ಕಾಗಿ ಜೇನುತುಪ್ಪ ಮತ್ತು ಪಾಯಸ ಇವುಗಳನ್ನು ಹೇಳಿದ್ದಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ನೈವೇದ್ಯವಾದ ಪದಾರ್ಥಗಳನ್ನು ಸೇವಿಸಬೇಕು. ಅಂತಿಮವಾಗಿ ಈ ಶ್ಲೋಕ ಜಪಕ್ಕೆ ಫಲವಾಗಿ ಕ್ಷಯರೋಗ ನಿವಾರಣೆ ಎಂಬುದನ್ನು ಹೇಳಿದ್ದಾರೆ. ಕ್ಷಯರೋಗವೆಂಬುದು ಅತ್ಯಂತ ದುಸ್ತರವಾದ, ಅಷ್ಟು ಸುಲಭವಾಗಿ ವಾಸಿಯಾಗದಂತಹ ರೋಗ. ಆದ್ದರಿಂದ ನಿಮ್ಮ ಸಾಧನೆ, ನಂಬಿಕೆ, ಶ್ರದ್ಧೆಗಳು ಆಳವಾಗಿರಲಿ. ತಾಯಿ ಖಂಡಿತವಾಗಿಯೂ ಪರಿಹಾರ ತೋರಿಸುತ್ತಾಳೆ. ಈ ಫಲಾಪೇಕ್ಷೆ ಇರುವವರಿಗೆಂದೇ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದರಲ್ಲಿ ಒಂದಷ್ಟು ಸಲಹೆ ಸೂಚನೆಗಳಿವೆ. ಒಂದೆರಡು ಬಾರಿ ಕೇಳಿ ನಿಮ್ಮದೇ ಅಭಿಪ್ರಾಯ ರೂಢಿಸಿಕೊಂಡು ಇನ್ನಷ್ಟು ಆಳವಾದ ಶ್ರದ್ಧೆಯಿಂದ ಈ ಶ್ಲೋಕ ಜಪವನ್ನು ಮಾಡಿದರೆ ಖಂಡಿತ ತಾಯಿ ಫಲವನ್ನು ಕೊಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.